ಗೆಳೆಯರೇ, ನಾವಿವತ್ತು ಗೂಗಲ್ ಪೇನಲ್ಲಿ ಇರುವಂಥ ಒಂದು ಯು ಪಿ ಐ ಪಿನ್ನನ್ನು ನಾವು ಏನು ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ಮತ್ತು ಹಣವನ್ನು ವರ್ಗಾವಣೆ ಮಾಡೋದಕ್ಕೆ ಬಳಸ್ತೀವಿ. ಆ ಒಂದು ಯು ಪಿ ಐ ಪಿನ್ನನ್ನು ಮರ್ತೋಗಿದ್ರೆ ಯಾವ ರೀತಿ ನಾವು ರಿಸೆಟ್ ಮಾಡಬಹುದು ಅಂತ ಹೇಳ್ತೀನಿ. ಕೆಲವು ಬ್ಯಾಂಕ್ಗಳ ಯು ಪಿ ಐ ಪಿನ್ ಆರು ಅಂಕೆಗಳು ಇರುತ್ತೆ, ಕೆಲವು ಬ್ಯಾಂಕ್ಗಳದ್ದು ನಾಲ್ಕು ಅಂಕ್ ನಾಲ್ಕು ಅಂಕೆಗಳ ಯು ಪಿ ಐ ಪಿನ್ ಇರುತ್ತೆ. ಅದನ್ನು ನಾವು ಬದಲಾವಣೆ ಮಾಡಬೇಕು ಅಂದರೆ ಗೂಗಲ್ ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಗೂಗಲ್ ಪೇನಲ್ಲಿ ಇರುವಂಥ ಒಂದು ಪ್ರೊಫೈಲ್ ಫೋಟೋ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಬ್ಯಾಂಕ್ ಅಕೌಂಟ್ ಅಂತ ಆಪ್ಷನ್ ಇದೆ ನೋಡಿ, ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಯಾವ ಬ್ಯಾಂಕ್ನ ಯು ಪಿ ಐ ಪಿನ್ನನ್ನು ಬದಲಾವಣೆ ಮಾಡ್ತಾ ಇದ್ದೀರಾ ಆ ಒಂದು ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬೇರೆ ಬೇರೆ ಬ್ಯಾಂಕ್ಗಳಿಗೆ ಬೇರೆ ಬೇರೆ ಯು ಪಿ ಐ ಪಿನ್ನನ್ನು ನೀವು ಸೆಟ್ ಮಾಡಬಹುದು. ನಂತರದಲ್ಲಿ ಇಲ್ಲಿ Forget U P I PIN ಅನ್ನುವಂಥ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇದೆ ನೋಡಿ, Forget U P I PIN ಅಂತ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಎ ಟಿ ಎಮ್ ಕಾರ್ಡ್ ಮೂಲಕ ಮಾಡ್ತೀರಾ ಅಥವಾ ಆಧಾರ್ ಕಾರ್ಡ್ ಮೂಲಕ ಮಾಡ್ತೀರಾ ಅಂತ ಕೇಳ್ತಾ ಇದೆ. ಆಧಾರ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಎ ಟಿ ಎಮ್ ಕಾರ್ಡ್ ಇದ್ದರೆ ಅದರ ಮೂಲಕ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಮೇಲೆ ಸೆಲೆಕ್ಟ್ ಮಾಡಿದರೆ ಆಧಾರ್ ಕಾರ್ಡಲ್ಲಿ ಲಿಂಕ್ ಇರುವಂಥ ನಂಬರು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರುವಂಥ ನಂಬರ್ ಸೇಮ್ ಇರಬೇಕು. ನಾನೀಗ ಎ ಟಿ ಎಮ್ನ ಸೆಲೆಕ್ಟ್ ಮಾಡಿದ್ದೀನಿ. ಎ ಟಿ ಎಮ್ನಲ್ಲಿ ಇರುವಂಥ ಹದಿನಾರು ಅಂಕೆಗಳಲ್ಲಿ ನಂಬರ್ನಲ್ಲಿ ಆರು ಅಂಕೆಗಳನ್ನ, ಕೊನೆಯ ಆರು ಅಂಕೆಗಳನ್ನ ಹಾಕಿ ಎಕ್ಸ್ಪೈರಿ ಡೇಟ್ನ ನಾನು ಈಗ ಯಾವ ರೀತಿ ಹಾಕಿದ್ದೀನಿ ಅದೇ ರೀತಿ ಹಾಕಿ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಬ್ಯಾಂಕ್ ಕಡೆಯಿಂದ ಒಂದು ಆರು ಅಂಕೆಗಳು ಒ ಟಿ ಪಿ ಬರುತ್ತೆ ಸ್ನೇಹಿತರೆ, ಅದನ್ನು ಆಟೋಮೆಟಿಕ್ಕಾಗಿ ಅದು ತಗೊಳುತ್ತೆ. ತಗೊಳ್ಳದೆ ಹೋದರೆ ನೀವು ಮ್ಯಾನುವಲ್ ಆಗಿ ಹಾಕಿ, ಹಾಕಿದ ನಂತರದಲ್ಲಿ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನೀವು ಹೊಸ ಯು ಪಿ ಐ ಪಿನ್ನನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಇಲ್ಲಿ ನೋಡಿ, Set six digit U P I PIN ಅಂದರೆ ಆರು ಅಂಕೆಗಳ ಒಂದು ಹೊಸ ಪಿನ್ನನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಈ ರೀತಿ ನೀವು ಹೊಸ ಪಿನ್ನನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಮತ್ತೊಂದು ಬಾರಿ ರೈಟ್ ಮಾರ್ಕ್ ಮಾಡಿ, ಮತ್ತೊಂದು ಬಾರಿ ಅದೇ ಪಿನ್ನನ್ನು ಎಂಟರ್ ಮಾಡಿ. ಎಂಟರ್ ಮಾಡಿಬಿಟ್ಟು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ ಸ್ವಲ್ಪ ವೇಟ್ ಮಾಡಿದರೆ ನಿಮ್ಮ ರಿ ಪಿನ್ ಅನ್ನೋದು ಸೆಟ್ ಆಗುತ್ತೆ. ನಂತರದಲ್ಲಿ ನೀವು ಅದು ಆ ಒಂದು ಹೊಸ ಪಿನ್ ಮೂಲಕ ಹಣ ವರ್ಗಾವಣೆ ಮಾಡ್ಬೋದು, ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಓಕೆನಾ?